ಮಹಾಗಣಾಧಿಪತಯ ನಮಃ. ಹೇಮಾಡಪಂತ ವಿರಚಿತ ಶ್ರೀ ಸಾಯಿ ಸಚ್ಚರಿತೆ. ಶ್ರೀ ಸಾಯಿ ಸದ್ಗುರುಭ್ಯೋ ನಮಃ. ಸದಾ ನಿಂಬವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾಸ್ರಾವಿಣಂ ತಿಕ್ತಮಪ್ಯಮೃತಂ ತಂ ತರುಂ ಕಲ್ಪವೃಕ್ಷಾಧಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಶ್ರೀ ಸಾಯಿ ಸಚ್ಚರಿತೆ ಅಧ್ಯಾಯ 10. ಶ್ರೀ ಗುರುಭ್ಯೋ ನಮಃ. ಗುರುಕೃಪೆಯಿಂದ ಸಾಂಸಾರಿಕ ತಾಪತ್ರಯಗಳು ದೂರವಾಗುತ್ತವೆ. ಅದೃಷ್ಟವನ್ನೇ ಬದಲಾಯಿಸಬಲ್ಲ ಸಮರ್ಥರು ಬಾಬಾ ಅವರು ಎಂಬುದು ಭಕ್ತರ ಅನುಭವ. ಶ್ರೀ ಸಾಯಿನಾಥ ಗುರುಗಳು ತಮ್ಮನ್ನು ಶ್ರದ್ಧೆ ಭಕ್ತಿಗಳಿಂದ ಸ್ಮರಿಸಿದವರಿಗೆ ನೆರವಾಗುತ್ತಾರೆ ಎಂಬುದರಲ್ಲಿ ಸಂಶಯವಿಲ್ಲ. ಶ್ರೀ ಸಾಯಿಬಾಬಾ ಅವರಿಗೆ ಹಲವಾರು ಮಂದಿ ಶ್ರೀಮಂತ ಭಕ್ತರಿದ್ದರೂ ಅವರು ಮರದ ಹಲಿಗೆಯ ಮೇಲೆ ನಿದ್ರಿಸುತ್ತಿದ್ದರು. ಅವರ ವಿಚಿತ್ರ ಲೀಲೆ ಎಂದರೆ ಚಿಂದಿ ಬಟ್ಟೆಗಳಿಂದ ಕಟ್ಟಿದ ಹಗ್ಗದಿಂದ ಆ ಹಲಗೆ ತೂಗಾಡಿದರೂ ಏನೂ ಆಗಿರಲಿಲ್ಲ. ಈ ಹಲಗೆಯ ನಾಲ್ಕು ಕಡೆ ಹಣತೆಗಳನ್ನು ಹಚ್ಚಿ ಇಡುತ್ತಿದ್ದರು. ಅದರ ಮೇಲೆ ಹತ್ತಿ ಕುಳಿತು ನಂತರ ವಿಶ್ರಮಿಸುತ್ತಿದ್ದರು. ಇದನ್ನು ಪರೀಕ್ಷಿಸಲು ಬಂದವರೆಲ್ಲ ವಿಫಲರಾಗಿದ್ದರು. ಈ ಚಮತ್ಕಾರವನ್ನು ಕಂಡು ಮಸೀದಿಯಲ್ಲಿ ಹಲವಾರು ಜನ ಸೇರಿದಾಗ ಬಾಬಾ ಕುಪಿತರಾಗಿ ಹಲಿಗೆಯನ್ನೇ ಚೂರು ಮಾಡಿ ಎಸೆದರು. ಇದು ಅವರ ಲಘಿಮಾ ಎಂಬ ಸಿದ್ಧಿಗೆ ಸಾಕ್ಷಿಯಷ್ಟೇ ಆಗಿತ್ತು. ಅಲ್ಲಾಹ್ ಮಾಲಿಕ್ ಎಂದು ಬಾಬಾ ಜಪಿಸುತ್ತಿದ್ದರು. ನೋಡುಗರಿಗೆ ಅವರ ವರ್ತನೆ ವಿಚಿತ್ರವಾಗಿ ಕಾಣುತ್ತಿತ್ತು. ಐಶ್ವರ್ಯ ಕೀರ್ತಿಗಾಗಿ ಅವರೆಂದೂ ಹಂಬಲಿಸಲಿಲ್ಲ. ಶಿರಡಿಯಲ್ಲಿ ಅವರು ಬಂದು ನೆಲೆಸಿದ ರಹಸ್ಯವೂ ನಿಗೂಢವಾಗಿದೆ. ಸುಮಾರು 16 ವಯಸ್ಸಿನ ಯುವಕನಾಗಿ ಅಲ್ಲಿ ಕಾಣಿಸಿಕೊಂಡ ಬಾಬಾ 3 ವರ್ಷ ಅಲ್ಲಿದ್ದು ನಂತರ ಕಣ್ಮರೆಯಾದರೆಂದು ನಾವು ಕೇಳಿದ್ದೇವೆ. ಬಾಬಾ ಅವರು 1948ರಲ್ಲಿ ಚಾಂದ್ ಪಾಟೀಲರ ಮುಂದೆ ದಿಬ್ಬಣದೊಡನೆ ಶಿರಡಿಯಲ್ಲಿ ಮತ್ತೆ ಕಾಣಿಸಿಕೊಂಡರು. ಆಗ ಅವರಿಗೆ 20 ವರ್ಷಗಳಿರಬಹುದು. ಇದರಿಂದ ಅವರು ಜನಿಸಿದ್ದು ಸುಮಾರು 1828ರಲ್ಲಿ ಎಂದು ಊಹಿಸಬಹುದು. ಅವರ ಮಾತಾಪಿತರ ಬಗ್ಗೆ ಯಾರಿಗೂ ತಿಳಿದಿರಲಿಲ್ಲ. ತಮ್ಮ ಗುರು ವೆಂಕೋಸ ಎಂದು ಮಾತ್ರ ಸ್ಮರಿಸಿಕೊಳ್ಳುತ್ತಿದ್ದರು. ಅದರ ಅರ್ಥ ವಿಷ್ಣು ಎಂದಾಗಿತ್ತು. ಅವರ ಉಪದೇಶಗಳು ಹೀಗಿವೆ: ದೇವರು ಎಲ್ಲರಿಗೂ ಒಬ್ಬನೇ ಆಗಿದ್ದಾನೆ. ಭಕ್ತರಲ್ಲಿ ಮತೀಯ ಜಗಳ ಯಾವ ದೇವರಿಗೂ ಹಿತವಲ್ಲ. ಜನರು ಐಕಮತ್ಯದಿಂದ ವರ್ತಿಸಬೇಕು. ಕೆಡಕು ಮಾಡಿದವರಿಗೆ ಕೆಡಕು ಮಾಡುವುದು ಮನುಷ್ಯನ ಸದ್ವರ್ತನೆಯಲ್ಲ. ಶಿಕ್ಷಿಸಲು ದೇವರು ಸದಾ ಇರುತ್ತಾನೆ. ಒಳಿತನ್ನು ಮಾಡಲು ಸಾಧ್ಯವಾದರೆ ಕೂಡಲೇ ಅದನ್ನು ಮಾಡಬೇಕು. ಯೋಗ, ಯಾಗ, ತಪಸ್ಸುಗಳಿಂದ ಮಾತ್ರ ಭಗವಂತನನ್ನು ಸೇರಬಹುದು. ಪ್ರಾಪಂಚಿಕ ಜೀವನದಲ್ಲಿ ಇದ್ದು ಇಲ್ಲದಂತೆ ಕರ್ಮಯೋಗಿಯಂತೆ ವರ್ತಿಸಿದರೆ ನೆಮ್ಮದಿ ಸುಲಭವಾಗಿ ಸಿಗುತ್ತದೆ. ಶ್ರೀ ಸಾಯಿಬಾಬಾ ಅವರಿಗೆ ಯಾವ ಪ್ರತಿಫಲಾಪೇಕ್ಷೆಯೂ ಇರಲಿಲ್ಲ. ಶಿಷ್ಯರನ್ನು ಅವರೇ ಆಯ್ಕೆ ಮಾಡುತ್ತಿದ್ದರು. ಗುರುಗಳಾದ ಅವರು ಭಕ್ತರು ನಂಬಿದಾಗ ಕೂಡಲೇ ಆತ್ಮೋದ್ಧಾರದ ದಾರಿ ತೋರಿಸುತ್ತಿದ್ದರು. ಎಲ್ಲ ಜೀವಿಗಳಲ್ಲೂ ಅವರು ದೈವತ್ವವನ್ನು ಕಾಣುತ್ತಿದ್ದರು. ಅವರ ಭಕ್ತರು ಆಹಾರ ಪಾನೀಯಾದಿಗಳನ್ನು ಸೇವಿಸುವಾಗಲೂ ಅವರನ್ನು ಸ್ಮರಿಸುತ್ತಿದ್ದರು. ಅವರು ಕುರಿತು ಭಜನೆ ಮಾಡುತ್ತಿದ್ದರು. ಬಾಬಾ ಅವರು ದಿವ್ಯ ಪ್ರೇಮದ ಪ್ರತೀಕವೇ ಆಗಿದ್ದರು. ಐಶ್ವರ್ಯ, ವೈರಾಗ್ಯ, ಜ್ಞಾನ, ವೈಭವ, ಔದಾರ್ಯ ಎಂಬ ಷಡ್ಗುಣಗಳಿದ್ದುದರಿಂದಲೇ ಬಾಬಾ ಅವರನ್ನು ಭಗವಾನ್ ಶ್ರೀ ಸಾಯಿಬಾಬಾ ಎಂದು ಭಕ್ತರು ಕರೆಯುತ್ತಿದ್ದರು. ಇಷ್ಟೆಲ್ಲ ಸಂಪನ್ನರಾಗಿದ್ದರೂ ವಿನಯವಂತರಾಗಿ ಭಕ್ತರ ಸೇವಕರಂತೆ ನಾನು ನಿಮ್ಮ ಗುಲಾಮ ಎನ್ನುತ್ತಿದ್ದರು. ಅವರು ಬ್ರಹ್ಮಚರ್ಯೆ, ನಿರ್ಲಿಪ್ತತೆ, ಕರುಣೆ ಅದ್ವಿತೀಯವೆನಿಸಿತ್ತು. ಅವರಿಗೆ ಸಮನಾರೂ ಇರಲಿಲ್ಲ. ಶಿರಡಿಯಲ್ಲಿ ಯಾವ ಅಹಂಕಾರಿಗಳು ಬಂದರೂ ಅವರನ್ನು ಮಣಿಸುವ ಶಕ್ತಿ ಅವರಿಗಿತ್ತು. ನಾನಾವಲ್ಲಿ ಎಂಬ ಫಕೀರ ಅವರನ್ನು ಆಸನ ಬಿಟ್ಟು ಏಳುವಂತೆ ಹೇಳಿದಾಗ ಹಾಗೆಯೇ ಮಾಡಿ ಆತನೇ ತಮ್ಮ ಪಾದಕ್ಕೆರಗುವಂತೆ ಮಾಡಿದರು. ಬಾಬಾ ಸಾಮಾನ್ಯರಂತೆ ವರ್ತಿಸುತ್ತಿದ್ದು ಕೇವಲ ಭಕ್ತರ ಹಿತಕ್ಕಾಗಿ ಎಲ್ಲವನ್ನೂ ಮಾಡಿದರು. ಆದರೆ ಅವರು ಮಂತ್ರೋಪದೇಶ ಯಾರಿಗೂ ಮಾಡುತ್ತಿರಲಿಲ್ಲ. ನೀವು ಸಾಯಿ ಸಾಯಿ ಎಂಬ ನಾಮಸ್ಮರಣೆಯನ್ನು ಮಾಡಿದರೆ ನಿಮ್ಮನ್ನು ಕುತ್ತುಗಳಿಂದ ಪಾರು ಮಾಡುವ ಹೊಣೆ ನನ್ನದ್ದು ಎಂದು ಎದೆಮುಟ್ಟಿ ಭಕ್ತರಿಗೆ ಹೇಳುತ್ತಿದ್ದರು. ಅವರ ಭಾವಚಿತ್ರವಿರುವೆಡೆ ಅವರಿರುತ್ತಾರೆ. ಅವರ ಧ್ಯಾನ ಭವಸಾಗರ ದಾಟಿಸಬಲ್ಲ ದೋಣಿಯಾಗಿದೆ. ಅವರನ್ನು ನಂಬಿದವರಿಗೆ ಸೋಲಿಲ್ಲ ಎಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ 10ನೇ ಅಧ್ಯಾಯವೂ ಮುಗಿಯಿತು. ಭಕ್ತ ಕ್ಲೇಶಗಳ ಕಲೆವ ಪರಮ ಕರುಣಾ ಸಿಂಧು, ನಂಬಿದ ಭಕ್ತರಿಗೆ ನೀನೇ ಆಪ್ತ ಬಂಧು. ಶ್ರೀ ಸಾಯಿನಾಥಾಯ ನಮಃ.